ಆಡೋಣ ಬಾ ಮಚ್ಚ, ಬಾ ಮಚ್ಚ. ನೀನು ತಿಕ್ಕ ಮುಚ್ಕೊಂಡು ಮ್ಯಾಟ್ರಿಗೆ ಬಾ.
ಮಚ್ಚ.
ಹಾಗಂದು ಕೈಗೆ ವರ್ಕ್ ಕೊಟ್ಟು ಎಷ್ಟೋ ದಿನ ಆಗ್ಬಿಟ್ಟೈತೆ. ಇಲ್ಲಾಂದ್ರೆ ಮಾಡಿ ಮನೆಯಿಂದ ಬಿದ್ದಿ ಪ್ರಾಣ ಕಳ್ಕೊತೀನಿ.
Hello guys, welcome back to my another video. ಇನ್ನೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಈ ವ್ಲಾಗಿನ ವಿಷಯ ಏನು ಅಂದರೆ, ನಮ್ಮ ಅಮ್ಮಂಗೆ ತಿಕ್ಲು ಹಿಡಿದು ಬಿಟ್ಟಿದೆ. ನಾಯಿ ಜೊತೆ ತಿಕ್ಲಾಡ್ದಂಗೆ ಆಡ್ತಾವ್ರೆ. ಆ್ಯಂಡ್ ನಾನು ಇವಾಗ ಅಂದ್ಕೊಂಡಿದ್ದೀನಿ, ನಾನು ನಮ್ಮಮ್ಮ ಒಂದು ಸೀರಿಯಸ್ ಆಗಿ ಒಂದು ಜಗಳ ಆಡೋಣ ಅಂತ. ನೀನೇನಂತೆ?
ಆಪ್ಷನ್ ಆಪ್ಷನ್ ಅಂತ.
ಯಾವ ತಿಕ್ಲು ಇದು? ಯಾವ ಇರಮ್ಮ, ಮೆಂಟ್ಲಾಗ್ಬಿಟ್ಟವ್ರೆ ಗೈಸ್, ಏನು ಮಾಡೋಕ್ಕಾಗಲ್ಲ. ಅಮ್ಮ ಹೆಂಗಮ್ಮ ಹಿಂಗೆ ಮೆಂಟ್ಲು ಮೆಂಟ್ಲು ಥರ ನೀನು?
ನೈಟಿ ಹೊಡೆದ್ಬಿಟ್ಟಿದ್ಯಾ ಅದಕ್ಕೆ.
ಯಾರು ನೀನು?
ಹಾಂ.
ಓ, ಬಂದೆ ದಾರಿಗೆ.
ತೆಲ್ಲ ಮೋಡಾನ.
ಅಯ್ಯೋ ಅಯ್ಯೋ ಅಯ್ಯೋ, ಹತ್ರ ಬರ್ಬೇಡ, ಹತ್ರ ಬರ್ಬೇಡ.
ಟಿನ್ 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 ಟಿನ್. ಗುಂಡ ಗುಂಡ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಗುಂಡು ಮಗ.
ಅದು ಎಲ್ಲಿಂದ ಬರ್ತೀರ ನೀವೆಲ್ಲ ಹಿಂಗೆ?
ಗುಂಡಾಡಿ ಬಾ, ಅಪ್ ಅಪ್ ಗುಂಡ ಗ ನೋಡಿ ತೆಲ್ಲ ಮೋಡ ನಾನೀಗ.
ಥೂ, ಕರ್ಮ ಗುರು. ಮಮ್ಮಿ ಮಮ್ಮಿ, ಥೂ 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 ಥೂ. ಹೇ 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 ಹೇ, ಅದೇ ಹೋಗ ನೀನು, ಹತ್ರ ಮುಚ್ಕೊಂಡು ಹೋಗು. ಅಮ್ಮ, ಇವಾಗ ಒಂದು ಸೀರಿಯಸ್ ಆಗಿ ಜಗಳ ಆಡೋಣ ನಾನು ನೀನು, ಏನಂತೀಯ?
ನಾನು ಯಾವತ್ತು ಜಗಳ ಆಡಿಲ್ವಾ?
ಇವಾಗ ಸೀರಿಯಸ್ ಆಗಿ ಆಡೋಣ.
ಹಾಂ.
ಏ ಯಾಕೆ ನಿನ್ನ ಕಡೆ ಬಾ. ಓ ಹೋಗು. ಅಮ್ಮಿ, ಒಂದು ಸೀರಿಯಸ್ ಆಗಿ ಜಗಳ ಆಡೋಣ.
ಹ್ಞೂ, ಆಡೋಣ ಬಾ ಮಚ್ಚ, ಬಾ ಮಚ್ಚ, ಮಚ್ಚ ಬಾರ.
ಇರಮ್ಮ ಒಂದು ನಿಮಿಷ, ಜಗಳ ಆಡೋದು ನಾನು ಮ್ಯಾಟ್ರ್ ಹೇಳ್ತೀನಿ, ಹಂಗೆ ಆಡೋಣ.
ಹಾಂ. ಹೇಳು.
ಹಾಂ, ಇಲ್ಲಿ ಫೋನ್ ಇಕ್ತೀನಿ ಆಯ್ತಾ?
ಹ್ಞೂ.
ಬರ್ತೀನಿ ನಾನು.
ಹ್ಞೂ.
ಬರ್ತಾ ಇದ್ದಂಗೆ ಒಂದು ಗುತ್ತಿ ನಿಂಗೆ.
ನೀನು ನನಗೆ?
ಹಾಂ ಹಾಂ, ಗುತ್ತೀನಿ.
ಹಾಂ.
ನೀನು ಆ ಅಂತ ಹಿಂಗೆ ಬೀಳು, ನಾನು ಇನ್ನೊಂದು ಹುಗ್ ಅಂತ ಹೊಡಿತೀನಿ, ನೀನೊಂದು ಹೊಡಿ.
ಹ್ಞೂ.
ಹಂಗೆ ನೋಡೋಣ ಹೆಂಗಾಗುತ್ತೆ ಅಂತ ಫೈಟ್. ಹಾಂ, ನಾನು ಹೊಡಿತಾ ಇರ್ತೀನಿ, ನೀನು ಹೊಡ್ಸ್ಕೊತಾ ಇರಬೇಕು.
ಹ್ಞೂ.
ಹಾಂ,
ನೀನು ಎರಡು ಏಟು ಹೊಡೆದ್ರೆ ನಾನು ನಾಲ್ಕು ಏಟು ಹೊಡಿತೀನಿ.
ಇಲ್ಲ ಇಲ್ಲ, ಇರು, ನೀನು ಹತ್ರ ಹತ್ರ ಬರ್ಬೇಡ, ಅಲ್ಲೇ ಇರು.
ಯಾಕೆ?
ಏನಮ್ಮ ಮಚ್ಚ,
ಯಾರಿಗೆ ಬಿದ್ದಿಲ್ಲ?
ಏನಮ್ಮ ಮಚ್ಚ,
ಬಾರ ಮಚ್ಚ, ಮಚ್ಚ ಬಾರ. ಏ, ಹೇಳ್ಬೇಕು.
ಏನಮ್ಮ ಮಚ್ಚ ಸಮಾಚಾರ? ನಿಮ್ಮ ಅಕ್ಕನ ತಂಗಿನ ಇದ್ರೆ ಕಡ.
ನಮ್ಮ ಮಕ್ಕಳು ಯಾಕೆ ಹೆಣ್ಮಕ್ಳವು?
ಹೌದಾ ಮಚ್ಚ?
ಹ್ಞೂ.
ಏ, ಇರ್ಲಿ ಬಾ ಮಚ್ಚ.
ಹ್ಞೂ, ಹೇಳೋ.
ಏನ ಮಚ್ಚ ಸಮಾಚಾರ?
ಹೇಳು ಎಲ್ಲ ಹೇಳು.
ಹ್ಮ್.
ಯಾರನ್ನ ಹುಡುಗಿ ಲವ್ ಮಾಡ್ತಾ ಇದೀಯಾ?
ಇನ್ನ ಹ್ಞೂ ಕಣ ಮಚ್ಚ.
ಯಾರು ಹುಡುಗಿ ಹೇಳು.
ಯಾರಿಲ್ಲ ಮಚ್ಚ, ನಮ್ಗೆಲ್ಲ ಯಾರು ಬೀಳ್ತಾರೆ ಮಚ್ಚ?
ಹೌದಾ?
ಹ್ಞೂ ಮಚ್ಚ.
ಏ, ಇರ್ಲಿ ಹೇಳೋ.
ನೋಡ್ ಮಚ್ಚ, ನಿಮ್ಮ ರಿಲೇಷನ್ ಎಲ್ಲ ಇದ್ರೆ ನೋಡಿ ಮಚ್ಚ.
ನಿಮ್ಮ ಅಪ್ಪನಿಗೆ ಹತ್ರ ಕೇಳ್ಬಿಟ್ಟು ಮಾತಾಡ್ತೀನಿ ಹೇಳ.
ಏ ಮಚ್ಚ, ನಮ್ಗೆಲ್ಲ ಯಾರು ಬೀಳ್ತಾರಲ್ಲ ಹೋಗಿ.
ಎತ್ತಿ ಮುಚ್ಕೊಂಡು ಹೋಗೋ ನೀನು ಅಕ್ಕಲ್ಲ.
ಅಲ್ಲ ಮಚ್ಚ, ನಿಮ್ಮ ಫ್ಯಾಮಿಲಿಲಿ ಯಾರಾದ್ರೆ ನೋಡ್ ಮಚ್ಚ.
ಹ್ಞೂ. ನಮ್ಮ ಫ್ಯಾಮ್ಲಿಯಲ್ಲಿ ಯಾರು ಹೆಣ್ಣು ದಿಕ್ಕೇ ಇಲ್ಲ.
ಎಲ್ಲ ಥು, ಮಮ್ಮಿ, ಅದ್ರಲ್ಲಿ ಏಟ್ ಬೀಳುತ್ತೆ.
ಎಲ್ಲ ಗಂಡುಗಳು, ಗಂಡು ಮಕ್ಕಳೇ ಜಾಸ್ತಿ.
ಒಂದ್ ಹೆಣ್ಮಗು ಹುಡ್ಸಕ್ಕಾಗಿಲ್ಲ, ಅದೊಂದು ಫ್ಯಾಮಿಲಿ. ಆ ಫ್ಯಾಮಿಲಿಗೆ ನಾನು ಎಗಡಸ್ಕ ಒಂದು ಹೆಣ್ಮಗು ಹುಡ್ಸಕ್ಕಾಗಿಲ್ಲ ಮಮ್ಮಿ ನಿಮ್ಮ ಫ್ಯಾಮಿಲಿ ಅವರು.
ಏನು ಮಾಡೋಕ್ಕಾಗಲ್ಲ, ಜಾಸ್ತಿ ಹೆಣ್ಮಕ್ಳಿಲ್ಲ. ಅಂದರೆ ಯಾವ ಕಡೆ ಕೇಳ್ತಿದ್ದೆ? ನಮ್ಮ ಅಪ್ಪನ ಮನೆ ಕೇಳ್ತದೆ, ಗಂಡನ ಮನೆ ಕೇಳ್ತಾ ಇದೆಯಾ?
ನಿಮ್ಮಪ್ಪ.
ನಮ್ಮ ಅಪ್ಪನ ಮನೆ ಕಡೆ ಹೆಣ್ಗಳು ಇರ್ಬೇಕೇನೋ ಗೊತ್ತಿಲ್ಲ, ಗೊತ್ತಿಲ್ಲ ನನಗೆ.
ಸರಿ ಮಚ್ಚ, ಒಂದು ಹುಡುಗಿನ ನೋಡು ಮಚ್ಚ, ಬೇಗ ಮದುವೆ ಮಾಡು ಮಚ್ಚ, ವಯಸ್ಸಾಗ್ತೈತೆ.
ಹ್ಞೂ. ನಿಮ್ಗೆ ಎಷ್ಟು ಸತಿ ಹೇಳೋದು ಅಣ್ಣಂಗೆ ಮಾಡೋ ಗಂಟೆ ಮಾಡಲ್ಲ ನಿನಗೆ ಅಂತ.
ಮಚ್ಚ, ಇವಾಗ ಟ್ರೆಂಡ್ ಚೇಂಜ್ ಮಾಡೋಣ ಮಚ್ಚ, ನಾನು ನೀನು.
ಏನಂತ?
ಹುಡುಗಿ ಬೇಗ ಮದುವೆ ಆಗ್ಬಿಡೋಣ ಮಚ್ಚ.
ಮಾಡ್ಬಿಟ್ಟು
ನಿನ್ಗೆ ಖುಷಿ ಮಚ್ಚ ನಾನು ಮದುವೆ ಆದ್ರೆ.
ಫಸ್ಟ್ ಅಣ್ಣಂಗೆ ಮಾಡ್ಬಿಡ್ತೀನಿ, ವೆಯ್ಟ್ ಮಾಡು.
ಅಣ್ಣಂಗೆ ಮಾಡಿದ್ರೆ ನೀನು ಜಾಲಿಯಾಗಿ ನೋಡು, ಮೇಕಪ್ ಗೀಕಪ್ ಎಲ್ಲ ಹಾಕಕ್ಕಾಗಲ್ಲ, ಸೀರೆ ಹಾಕಕ್ಕಾಗಲ್ಲ ಒಳ್ಳೊಳ್ಳೆ.
ನಾನೇನು ಮೇಕ ಏನು
ಮದುವೆಯಲ್ಲಿ
ಏ ಅಂತ ಅದು ಇಲ್ಲ.
ಇನ್ನು 4 ವರ್ಷ ಹೋದ್ರೆ ನೀನು ದೊಡ್ಡ ಮುದುಕಿ ಆಗೋಗಿರ್ತೀಯ, ಯೋಚನೆ ಮಾಡು.
ಹಾಂ, ಆಗಿಲ್ಲ. ಅವಾಗ ವಯಸ್ಸಾದ ಥರ ಅಲಂಕಾರ ಮಾಡ್ಕೊಂತೀನಿ ಅವಾಗ ಹಿಂಗೆ ಗಂಟು ಹಾಕ್ಕೊಂಡು.
ಬೇಡಮ್ಮ, ಬೇಡ ಮಚ್ಚ, ನನ್ನ ಮಾತು ಕೇಳು ಮಚ್ಚ.
ನೀನು ತಿಕ್ಕ ಮುಚ್ಕೊಂಡು ಮ್ಯಾಟ್ರಿಗೆ ಬಾ.
ಮ್ಯಾಟ್ರಿಗೆ ಬಾ.
ಹಾಂ ಹಾಂ.
ಇವಾಗ ಒಂದು ಜಗಳ ಆಡೋಣ ಮಚ್ಚ. ಇಲ್ಲಿ ಇಡ್ತೀನಿ, ನಾನೆರಡು ಹೊಡಿತೀನಿ, ನೀನೆರಡು ಹೊಡಿ ಮಚ್ಚ.
ಇಲ್ಲ ಅಂತ ಹಾಕ್ಬಿಡ್ತೇ ನನ್ನ.
ಮಚ್ಚ ಸ್ಟಾರ್ಟ್. ನೀನು ಇಲ್ಲಿ ನಿಂತ್ಕೊ ಮಚ್ಚ.
ಬರಲ್ಲ. ಹ್ಞೂ, ನಿಂತೀನಿ, ರೆಡಿ ರೆಡಿ ಮಾಡ್ಕೊತೀನಿ.
ಸ್ಟಾರ್ಟ್. ಸುಮ್ಮನೆ ಹಿಂಗೆ ನಿಂತಿರ್ಬೇಕು ಮಚ್ಚ, ನೀನು ಹಿಂಗೆ ನಿಂತಿರ್ಬೇಕು, ನಾವು ನೋಡ್ಕೊಂಡು. ಯಾಕೋ ಇರೋ, ನಾನು ಇನ್ನೂ ಸ್ಟಾರ್ಟ್, ನಾನು ನೀನು ಹೊಡೆಯಂಗಿಲ್ಲ ಅಂದಿದ್ದೀನಿ.
ಏನು? ಹಾಂ, ಹೇಳು.
ಇನ್ನೇ ಸ್ವಲ್ಪ ಈ ಕಡೆ ಬಾ.
ಅದೇನು ಮಾಡೋದು? ಯಾರು ಮೈ ಮುಟ್ತಾ ಇದ್ರೆ ಚೆನ್ನಾಗಿ ಅನಿಸುತ್ತೆ.
ಈ ಕಡೆ, ಏ ಈ ಕಡೆ ಬಾರಮ್ಮ.
ಹಾಂ,
ಏನ ನನ್ನ ತಂಗಿನ ರೇಗಿಸಂತೆ?
ಏನು? ಹಾಂ, ನಿನ್ನ ತಂಗಿನ ರೇಗಿಸ್ತಿರ್ತೀನಿ, ನನ್ನ ತಂಗಿನ ರೇಗಿಸೋಕ್ಕಾಗುತ್ತೆ? ನಿನ್ನ ತಂಗಿನ ರೇಗಿಸ್ತಿರ್ತೀನಿ, ನನ್ನ ತಂಗಿನ ರೇಗಿಸೋಕ್ಕಾಗುತ್ತೆ?
ಏಯ್ ಮಮ್ಮಿ, ಇದೆಲ್ಲ ನಾನು ಹೇಳ್ಕೊಂಡಿಲ್ಲ.
ನಂದು ಡೈಲಾಗ್ ಅದು. ನೀನ್ ಕೊಡೋ, ಕೌಂಟ್ರ್ ಕೊಡ್ತೀನಿ ನಾನು.
ಓಕೆ ಓಕೆ Okay okay. ಏಯ್ ಯಾಕೋ ನನ್ನ ತಂಗಿನ ರೇಗಿಸ್ದಂತೆ?
ಹಲೋ, ನಿನ್ನ ತಂಗಿನ ರೇಗಿಸ್ತೀರ, ನನ್ನ ತಂಗಿನ ರೇಗ್ಸೋಕ್ಕಾಗುತ್ತೆ ಮಚ್ಚ?
ಏಯ್ ನೀನ್ ಜಾಸ್ತಿ ರೇಗಿಸಿದಲ್ಲ, ಬೇಡ
ಏನು? ಏನು?
ಬೇಡ, ಇವೆಲ್ಲ ನಿಮ್ಮ ಏರಿಯಾದಲ್ಲಿ ಇಟ್ಕೋ, ನಮ್ಮ ಏರಿಯಾದಲ್ಲಿ ಬೇಡ.
ಲವ್, ನಮ್ಮ ಏರಿಯಾಗ ಬಂದಿದ್ಯಾ? ನಿಮ್ಮ ಏರಿಯಾಗ ಬಂದಾಗ ಮಾತಾಡೋಲೇ. ನಡಿಯ, ಕಚ್ಕೊಳ್ಳಲ್ಲ.
ಮಚ, ಫ್ರೆಂಡು ಅಂತ ಕೈ ಎತ್ತುತ್ತಲ್ಲ ಮಚ.
ಫ್ರೆಂಡಾ? ಯಾವ ಫ್ರೆಂಡು?
ಎಸ್,
ನನ್ನ ತಂಗಿನೇ ರೇಗ್ಸೋ, ನೀನೆಂತ ಫ್ರೆಂಡು?
ಲುಕ್
ನೀನು ಫ್ರೆಂಡ್ ಅಲ್ಲ, ಫ್ರೆಂಡ್ ಅಲ್ಲ ನೀನು.
ಗಾಂಡು ಅಂತೇನೋ ನನ್ನ ಮಗನೇ.
ಹೊಡಿತ್ಯಾ?
ಮಚ ನೋಡು, ನೀನು ಒಂದೇಟ್ ಹೊಡೆದಿದ್ಯಾ ಮಚ್ಚ.
ಹೊಡಿತ್ಯಾ? ಹ್ಞೂ, 100 ಏಟ್ ಹೊಡಿತೀನ.
ನಾನು ನಿನ್ನ ತಂಗಿ ಲವ್ ಮಾಡ್ತಿದ್ದೀನಿ ಕಣು ಮಚ್ಚ.
ನಮ್ಮ ತಂಗಿನೇ ಲವ್ ಮಾಡೋ ಸ್ಟ್ರೀಟ್ ಬಂದ ನೀನು ನಿನ್ನ ನಾಳೆ.
ಏಯ್, ಕರೆಕ್ಟಾಗಿ ಮಾತಾಡು.
ಹ್ಞೂ,
ವ್ಯವಹಾರ
ವ್ಯವಹಾರನ ತಂಗಿನ ಕೊಡೋದು ಯಾಕೆ ವ್ಯವಹಾರ?
ನಂಟಸ್ತನ ಬೆಳೆಸಲ್ಲ ಮಚ್ಚ.
ಏನ ಮಚ್ಚ
ಮಚ್ಚ ಮಚ್ಚ ಹೊಡಿಬೇಡ, ನಿನ್ ಹೆಣ್ ತಂಗಿ ವಿಧವೆ ಆಗಿಬಿಡ್ತಾಳೆ.
ಹೋಗ್ತಾರೋ? ಏಯ್, ನನ್ನ ತಂಗಿ ನಿನ್ನಂತ ಗಂಟು ಕೊಡಲ್ಲ ನಾನು, ಹೋಯ್ತಾರು.
ನನ್ನಂತ ಗಂಡು ಕೊಡಿದ್ರೆ ಇನ್ಯಾವನ್ಗ ಕೊಡ್ತೀಯಲ್ಲ? ನನ್ನಂತ ಗಂಡು ಕೊಡಿದ್ರೆ ಇನ್ಯಾವನ್ಗ ಕೊಡ್ತೀಯಲ್ಲ?
ನಿನಗ್ ನನ್ನೇ ಎದುರಿಸೋ ತಾಕತ್ತಿಲ್ಲ ಅಂದ್ಮೇಲೆ ನನ್ನ ತಂಗಿ ನಿನಗ್ ಕೊಡಲ್ಲ.
ನಾನು ಯಾಕೆ ಗೊತ್ತಾ ಮಚ್ಚ?
ನೀನು ನನ್ನ ಎದುರಿಸಕ್ಕೆ ಈ ನಾಯಿ ಕರ್ಕೊಂಡ್ ಬಂದಿದ್ಯಾ ಜೊತೆಯಾಗಿ. ನಾನು ನಿನ್ಗೇನ್ ಕೊಡಲ್ಲ, ಕೊಡಲ್ಲ, ಕೊಡಲ್ಲ.
ಮಚ್ಚ ನಾನು ಯಾಕೆ ಗೊತ್ತಾ ನಿನ್ ಕೈ ಎತ್ತಾ ಇಲ್ಲ? ನಾನು ಪ್ರೀತಿಸ್ತಾ ಇರೋ ಹುಡುಗಿ ತಮ್ಮ ಅಂತ ಕೈ ಎತ್ತುತ್ತ.
ತಮ್ಮ ಅಲ್ಲ ನಾನು, ಅವ್ರ ಅಣ್ಣ.
ಇನ್ನೇನು? ಹೌದಾ?
ತಂಗಿ ಅಂತ.
ತಗೋ ಹಂಗಾದ್ರೆ ಅಣ್ಣ ಅಲ್ವಾ ಮಗ?
ಅಮ್ಮ, ನಿಜ ಹೊಡಿತಿದ್ಯಾ? ನಿಜ ಹೊಡಿತಿದ್ಯಾ?
ಏಟ್ ಬಿತ್ತಾ?
ನಿನ್ನ ಹೇಳಿದ್ನಲ್ಲ ಹೋಗಿ. ಏ ನಾಯಿ ನನ್ನ ಮಗನೇ, ಅವನ ಒಂದು ಹಾಫ್ ಟೀ ಕೊಡಿಸ್ತಾನೆ ಅಂದ್ಬಿಟ್ಟು ಅವನ ಜೊತೆ ಬಂದಿದ್ಯಲ್ಲ ನೀನು, ನಾಚಿಕೆ ಆಗಲ್ವಾ?
ಛೂ! ನಾನು ಸಾಕಿದಿರೋದು ನಾಯಲ್ಲ, ಹುಲಿ.
ಹುಲಿನ ಅದು?
ಬಾರ ಗುಂಡ ಇಲ್ಲಿ, ಗುಂಡ ಅಪ್
ಹುಲಿಗೆ ಗುಂಡ ಅಂತ ಇಕ್ಕಿದ್ಯಾ?
ಅಪ್ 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 ಗುಂಡ ಅಪ್ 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 ಬಿಸಾಕಂತ ಬಾ.
ಯಾವ್ದು ಯಾವ್ದು ದುಡ್ಡು ಕೊಡ್ದಿರ ಕರ್ಕೊಂಬಂದ್ಬಿಟ್ಟಾರೆ.
ಅಪ್ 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 ಗುಂಡ ಅಪ್ ಐಫೈ ಕೊಡು ಬೈ. ಅಪ್ ಅಪ್ Up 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 up
ದುಡ್ಡು ಕೊಟ್ಟಿಲ್ಲ. ಓ, ದುಡ್ಡು ಕೊಟ್ಟಿಲ್ಲ ಬಿಡಮ್ಮ ನಿನ್ನ ನಾಯಿ.
ಬರಲಿ. ಅಯ್ಯೋ ಕತ್ರಿ ನಾಯಿ, ಕಜ್ಜಿ ನಾಯಿ ಬನ್ನಿ. ಅಪ್ ಥೂ ಮಚ,
ನಿಮ್ ನಾಯಿ ವೇಸ್ಟ್, ದುಡ್ಡು ಕೊಟ್ಟು ಕರ್ಕೊಂಬಂದ್ರೆ ಅದು ವೇಸ್ಟ್ ನೀನು.
ಇದು ಯಾವಾಗೂ ಎಗರ್ದು ಇವಾಗ ಬಾಯಿಗೆನೆ ಇಕ್ಕೊಂಬಿಟ್ಟೈತೆ ಅದಕ್ಕೆ
ಹೇ, ಇಂಥ ನಾಯಿನೆಲ್ಲ ಏನಕ್ಕೆ ಕರ್ಕೊಂಬತ್ತೀಯ ಮಚ್ಚ?
ಮಚ.
ನಿನಗೆ ನನ್ನ ತಂಗಿ ಕ್ಯಾನ್ಸಲ್ ಮಚ್ಚ.
ಏಯ್, ನಿನ್ ತಂಗಿ ಕೊಡು, ನಿನ್ಗೊಂದು ಬಾಮ ಇದನ್ ಕೊಡ್ತೀನಿ.
ನನ್ನ ಮೆಚ್ಚಿಸು. ತಂಗಿನ ಕೊಟ್ರೆ ಬಾಂಬೆ ಏನ್ ಕೊಡೋದು?
ಮಾವ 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 ಅಂತ ಇರ್ಬೇಕು ಅವಳು. ನಿನ್ನ ಮಾವ ಮಾವ ಅಂತ ಇರ್ತದೆ. ಅವಳು ಹುಟ್ಟ ಮಗು.
ನನ್ನೇನ್ ಓ 100 ಕೊಡು, 500 ಕೊಡ್ತೀನಿ.
ಹ್ಞೂ,
ನಿಮ್ಮ ಮಗಳನ್ ಕೊಡು, ಮೊಮ್ಮಕ್ಕಳನ್ ಕೊಡ್ತೀನಿ ಅಂತ.
ಮಗನ್ ಕೊಡು, ನಿನ್ ತಂಗಿನ ಕೊಡು.
ತಂಗಿನ ಕೊಡು.
ಯಾಕೆ ಮಾತ್ ಮಾತ್ಕ ಕೈ ಎತ್ತುತ್ತಲೇ?
ಮಚ್ಚ ಅನ್ನೋದು ಮರ್ತೋಗ್ಬಿಟ್ಟಿದೇನೋ ಮಚ್ಚ.
ಹಾಗಂದು ಕೈಗೆ ವರ್ಕ್ ಕೊಟ್ಟು ಎಷ್ಟೋ ದಿನ ಆಗ್ಬಿಟ್ಟೈತೆ.
ಮಚ್ಚ
ಹಾಗಂದು ಕೈಗೆ ವರ್ಕ್ ಕೊಟ್ಟು ಎಷ್ಟೋ ದಿನ ಆಗ್ಬಿಟ್ಟೈತೆ. ನಸ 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 ಅಂತದೆ.
ನನ್ನ ಮೆಚ್ಚು.
ನಿನ್ನ ನಿನ್ ತಂಗಿನೇ ಮೆಚ್ಚಿದ್ರಂತೆ, ನಿನ್ಯಾರ ಗಚ್ಚು?
ನನ್ನ ಮೆಚ್ಚು ನಿನ್ ನನ್ನ ತಂಗಿ. ನನ್ನ ತಂಗಿ ನಾನು ಏಯ್, ನನ್ನ ಮೆಚ್ಚಿದ್ರೆ ನನ್ನ ತಂಗಿ ಕೊಡ್ತೀನಿ.
ಮೆಚ್ಚಕ್ಕೆ ನೋಡಿ.
ಇದು ಕಾಂತ್ರಿ ನನ್ನ ಮಗ ಇವನು.
ಯಾಕೋ ಗುಂಡ ಟಾಟಾ ಗುಂಡ.
ನಾಲ್ಕು ಜನ ಹುಡುಗನ್ ಕರ್ಕೊಬ ಅಂದ್ರೆ ಯಾವ್ದಾದ್ರು ನಾಯಿನ್ ಕರ್ಕೊ ಬಂದಿದ್ಯಾ? ಅವ್ನು ನಿನಗೆ ಎಗರ್ತಾನೆ. ಏಯ್, ಹೋಗ ಆ ಕಡೆ ನೀ.
ಕೊಡ್ಲಾ?
ಏಯ್.
ಕಾಲ್ ಕೊಡೋದು.
ಹೋಗು ಹೋಗು. ಅಮ್ಮ ಥೂ ಮಚ್ಚ, ನೀನ್ ಡ್ಯಾನ್ಸ್ ಆಡೋದು ಬೇಡ ಮಚ್ಚ. ನೀನ್ ಈ ಥರ ಕೋತ್ ಕೋತ್ ಹೆಂಗ್ ಆಡ್ದೆ? ಹೆಂಗ್ ಮಚ್ಚ ಕೊಡ್ಲಿ ನನ್ನ ತಂಗಿನ? ಹ್ಞೂ.
ಓದ್ಕೋತಿ ಥರ ಆಡ್ತಾ ಇಲ್ಲ.
ಮತ್ತೆ?
ಸೀರಿಯಸ್ ಆಗಿ ಮಾತಾಡ್ತಾ ಇದ್ದೀನಿ.
ನನ್ನ ಎರಡು ಡೈಲಾಗ್ ಹೊಡೆದು ಮೆಚ್ಚು ಮಚ್ಚ.
ಸೀರಿಯಸ್. ಇಲ್ಲ,
ತಂಗಿನೇ ನಾಳೆನ ಕೊಟ್ಟು ಮದುವೆ ಮಾಡ್ತೀನಿ.
ಏನು ಡೈಲಾಗ್ ಕೊಡಲಿ?
ಏನಾದ್ರೂ ಹೇಳು ಮಚ್ಚ. ಜಾಸ್ತಿ ಯೋಚನೆ ಮಾಡಬೇಡ ಮಚ್ಚ, ಲ್ಯಾಗ್ ಆಗುತ್ತೆ ವಿಡಿಯೋ ಮಚ್ಚ.
ಯಾರಲ್ಲಿ?
ಯಾರಲ್ಲಿ? ಹಾಂ.
ಕರ್ಕೊಂಬಾರೋ ನಿನ್ನ ತಂಗಿನ.
ಹಾಂ.
ಏಯ್.
ಮಚ್ಚ, ರೊಮ್ಯಾಂಟಿಕ್ ಡೈಲಾಗ್ ಬೇಕು ನಂಗೆ. ಈ ಥರ ಮಾಸ್ ಡೈಲಾಗ್ ಬೇಡ ಮಚ್ಚ.
ರೊಮ್ಯಾಂಟಿಕ? ಏ ಮಗ, ನಂಗೆ ಅದೆಲ್ಲ ಗೊತ್ತಿಲ್ಲ.
ಹಾಂ, ಇದೇ ಗೊತ್ತಿಲ್ಲ. ನನ್ನ ತಂಗಿನ ಹೆಂಗೆ ಮದುವೆ ಆದೆ ನೀನು? ಮದುವೆ ಎತ್ಕೊಂಡು ಹೋದೆ ನೀನು? ಲವ್ ಮಾಡ ಥೂ, ಹೆಂಗ್ ಲವ್ ಮಾಡಿದೆ ನನ್ನ ತಂಗಿನ?
ಹಂಗೆ ಲವ್ ಮಾಡಿದೆ.
ಒಂದು ಡೈಲಾಗ್ ಹೊಡಿ.
ಸುಮ್ಮನೆ ಹಿಂಗೆ ಅಂದೆ ಅಷ್ಟೇ, ಬಿದ್ದೋಗ್ಬಿಡ್ಲು.
ನನ್ನ ತಂಗಿನ?
ಎಸ್.
ನನ್ನ ತಂಗಿ ಅಂತ ಅಲ್ವೇ ಅಲ್ಲ.
ಒಂದು ಬಬಲ್ಗೆ ಮುಗ್ಬಿದ್ದೋದ್ಲು ನಿನ್ ತಂಗಿ.
ಒಂದು ಡೈಲಾಗ್ ಹೇಳು, ಹೋಗ್ಲಿ ಹೋಗ್ಲಿ, ನನ್ನ ಡೈಲಾಗ್ ಹೇಳು.
ಇವ್ನು ನೋಡ್ಬಿಟ್ಟೇನೆ ನಿಮ್ಮ.
ಹಾಯ್, ಸುಮ್ಮನಿರ. ಯಾವ ಹುಡುಗನ ಕರ್ಕೊಂಡ್ ಬಂದಿದ್ಯಮ್ಮ? ಈ ನನ್ನ ಮಗ ಒಂದು ಸಿಗರೇಟ್ಗೆ ಈ ಥರ ಆಡ್ತಾನೆ.
ಸಿಗರೇಟ್ಗಲ್ಲ.
ಅಮ್ಮ ಹೇಳಮ್ಮ. ಥೂ ಮಚ್ಚ, ಹೇಳು ಮಚ್ಚ ನೀನು.
ಏನಂತ ಕಣ?
ಒಂದು ಡೈಲಾಗ್ ಹೇಳು ಮಚ್ಚ.
ನನಗೆ ಏನು ಡೈಲಾಗ್ ಹೇಗೆ ಜ್ಞಾಪಕ ಬರ್ತಲ್ಲ ನನಗೆ. ನನ್ನ ಮೈಂಡಲ್ಲೆಲ್ಲ ಫುಲ್, ನನ್ನ ಮೈಂಡಲ್ಲೆಲ್ಲ ಫುಲ್ ನಿನ್ನ ತಂಗಿನೇ ಇದ್ದಾಳೆ.
ನನ್ನ ತಂಗಿನ ಕರ್ಕೊಂಡೋಗಿ ಲಾಲ್ ಬಾಗಲ್ ಡೈಲಾಗ್ ಹೊಡಿತೀಯಾ ಅದೆಲ್ಲ?
ಎಲ್ಲ ಮರ್ತೋಗ್ಬಿಟ್ಟಿದ್ದೀನಿ ಮಚ್ಚಾ, ಮರ್ತೋಗ್ಬಿಟ್ಟಿದ್ದೀನಿ.
ಹ್ಞೂ.
ಫೀಲಿಂಗಲ್ಲೇ ಇದ್ದೀನಿ, ನಿನ್ನ ತಂಗಿ ಫೀಲಿಂಗಲ್ಲಿ.
ಹ್ಞೂ.
ಅದಕ್ಕೆ ಡೈಲಾಗೇ ಬರ್ತಾಯಿಲ್ಲ ಮಚ್ಚ.
ಹ್ಞೂ.
ದಯವಿಟ್ಟು ನಿನ್ನ ತಂಗಿನ ಕೊಟ್ಟು ಮದುವೆ ಮಾಡು, ಇಲ್ಲಾಂದರೆ ಮಾಡಿ ಮೇಲಿಂದ ಬಿದ್ದಿ ಪ್ರಾಣ ಕಳ್ಕೊತೀನಿ.
ಹ್ಞೂ. ಅಲ್ಲ ಇವರು. ಅಷ್ಟೇನಾ?
ಅಷ್ಟೇ ಮಚ್ಚ, ಫೀಲಿಂಗಲ್ಲಿ ಇದ್ದೀನಿ ಮಚ್ಚ.
ಬಾ ಮಚ್ಚ, ಬಾ ಮಚ್ಚ, ಹೋಗ್ಲಿ.
ಹಾಂ.
ರಾಜಿ ಆಗೋಣ ನಾನು ನೀನು. ನನ್ನ ತಂಗಿಯನ್ನು ನನ್ನ ತಂಗಿ ನಿಂಗೆ ಕೊಡ್ತೀನಿ, ನಿಮ್ಮ ಅಕ್ಕ ನಂಗೆ ಕೊಟ್ಬಿಡು ಮಚ್ಚ.
ನಿನ್ನ ತಂಗಿ. ಹಾಂ. ನಮ್ಮ ಮಕ್ಳಿಗೆ ಮದುವೆ ಆಗಿ ಎರಡು ಮಕ್ಕಳವೆ ಮಚ್ಚ, don't worry.
ಪರವಾಗಿಲ್ಲ, ನಾನು ನೋಡ್ಕೊಂಡು. ಥೂ, ಈ ಥರ ಹಿಂಸೆ ಕೊಡ್ತಾರೆ ಗೈಸ್ ನಮ್ಮಮ್ಮ. ಇವತ್ತು ಹೇಳ್ದಲ್ಲ, ಮೆಟ್ಲು ಮೆಟ್ಲು ಆಗ್ಬಿಟ್ಟವ್ರೆ. ಆದರೂ ಏನೋ ಒಂದು ಏನಮ್ಮ
ಏನೋ ಒಂದು
ಒಂದು ಫೈಟು, ಒಳ್ಳೆ ಫೈಟ್ ಆಡಿದ್ದೀವಿ ನಾವು.
ಹ್ಞೂ.
ಆಡಿರೋ ಫೈಟ್ಗೆ ಬೆಲೆ ಕೊಟ್ಟು.
ಇದು ಕಮ್ಮಿ.
ಹಾಂ, ನಮ್ಮಮ್ಮ ಬೇಜಾನ್ ಫೈಟ್ರು, ಫೈಟರ್, ಡೆಲಿವರಿ ಮಾಡೋನ್, ಡೆಲಿವರಿ ಬಾಯ್.
ಇನ್ನೂ ಚೆನ್ನಾಗಿ. ಹ್ಞೂ.
I
ಅದೇ ಆಯ್ತು, ಒಂದೊಂದ್ಸಲಿ ಉಬ್ಬಿಸ್ತಾ
I ಡೆಲಿವರಿ ಮಾಡೋನ್ ಡೆಲಿವರಿ ಬಾಯ್.
ಫೈಟ್ ಮಾಡೋಣ.
ಡೈಲಾಗ್ ಹೊಡೆಯೋನ್ ಡೈಲಾಗ್ ಬಾಯ್. ಅವಮ್ಮ ಫೈಟ್ ಮಾಡ್ತಾಳೆ. ಗೊತ್ತಿಲ್ಲ, ಕಟ್ ಮಾಡಿ.
ಇವೆಲ್ಲ ಮಾಮೂಲು. Control, control.
Okay guys, see you, bye ಅನ್ಬಿಡಮ್ಮ.
ಬಾಯ್.
ಈ ವ್ಲಾಗ್ಗೆ
ತಮಾಷೆ ಮಾಡಿರೋದು. ಆಮೇಲೆ ಅಯ್ಯೋ ಏನು ಇವ್ರ ಅಮ್ಮ ಮಗ ಹಿಂಗೆ ಒಳ್ಳೆ ತಿಕ್ಲು ತಿಕ್ಲಂಗೆ ಆಡ್ಬಿಟ್ಟಾರ ಅನ್ಕೊಂಡಿರ ಸುಮ್ಮನೆ.
ಕೋತ್ ಕೋತ್ ನನ್ನ ಮಕ್ಳು ಅನ್ಕೊಂಡ್ ಅನ್ಕೊಳ್ಳ, ಅನ್ಕೊಂಡ್ ನೋಡ. ತಿಕ್ಲು ತಿಕ್ಲು ಫ್ಯಾಮಿಲಿ ಅಂತ ಮಾತ್ರ ಅನ್ಕೊಂಬೇಡಿ. ಬರದೆ ಬಾಯ್.
ಮತ್ತೇನೋ ಬೇಕು ನಿನಗೆ? ಏನೋ ಬೇಕು?